ಇಲ್ಲಿಯವರೆಗಾಗಿ ಬಂದವರು.
ನನ್ನ ವಿಳಾಸ ಬೇಗ ಬೇಗ ಹೇಳ್ತೇನೆ, ನನಗೆ ಬೇಗ ಹೋಗ್ಬೇಕು.
ನನಗೂ ಆದಷ್ಟು ಬೇಗ ತಿಳಿದುಕೊಳ್ಳಬೇಕು.
ಈ ದೊಣ್ಣೆ ಹಿಡ್ಕೊಮ್ಮ.
ಆಯ್ತು ಅಜ್ಜಿ.
ಅಜ್ಜಿ,
C, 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 C. ಎಂತ ಅಜ್ಜಿ ಅದು ಸೀರೆ ಎತ್ತದು?
ಎಂತ ಆಯ್ತ?
ಅದೇನದು ಸೀರೆ ಎತ್ತುವುದು?
ಮತ್ತೆ ಪರಿಚಯ ಕೇಳಿದ್ರಲ್ಲ ನೀವು?
ಪರಿಚಯ ಅಲ್ಲಿರ್ತದ?
ಅಲ್ಲೇ ನನಗೆ ಗದ್ಯದಲ್ಲಿ ಹೇಳಿ ಅಭ್ಯಾಸ ಇಲ್ಲ, ನಾನು ಪದ್ಯದಲ್ಲಿ ಹೇಳುದು.
ಪರಿಚಯ ಅಲ್ಲುಂಟಾ?
ಹೌದಾ?
ಹಾ
ಪದ್ಯದಲ್ಲಿ ಹೇಳುವಾಗ ಅಭಿನಯ ಮಾಡಬೇಡವೇನೆ?
ಮಾಡ್ಲೇಬೇಕು.
ಅಭಿನಯ ಮಾಡುವಾಗ ಹಾಳಾದ ಸೀರೆ ಕಾಲಿಗೆ ಸಿಕ್ಕುವುದು,
ಓಹೋ,
ಹಾ
ಅದಕ್ಕಾಗಿ ನಾನು ಹೀಗೆ ಮೇಲೆ ಎತ್ತಿ ಕಟ್ಟಿದ್ದು.
ಅಷ್ಟೆಲ್ಲ ಮೇಲ್ ಬೇಡ.
ಮತ್ತೆ ಇನ್ನಲ್ಲ ನಾವು ಅಂತದೆ ಹಳತಾಯ್ತು, ಹಳತಾದೆ ಹಾಳಾದೆ.
ಹಾ
ನಮ್ಮ ಸೀರೆ ಎಷ್ಟು ಮೇಲೆ ಹೋದ್ರೂ ಅಪಾಯ ಇಲ್ಲ.
ಹೌದಾ?
ಇನ್ನು ನಿಮ್ಮ ಎಂತ ಎಳೆ ಹೆಣ್ಣು ಮಕ್ಕಳ ಸೀರೆ ಮ್ಯಾಲೆ ಹೋದ್ರೆ ಅಪಾಯ.
ಹಾ ಹಾ
ನೀವು ಮ್ಯಾಲೆ ಹೋಗೋದಂಗೆ ನೋಡ್ಕೊಳ್ಳಿ. ಏನು
ಅಜ್ಜಿ
ಅಜ್ಜಿ, ನೀವು ತುಂಬಾ ಮೇಲೆ ಎತ್ತಬೇಡಿ, ಯಾಕೆಂದ್ರೆ ಕೋಲುಂಟು ನನ್ನ ಹತ್ರ.
ವಾ, ಹೌದಾ? ಅದು ಅದು ನಿನ್ನಲ್ಲೇ ಇರಲಿ, ನಾನು ನಿನಗಾಗಿ ಕೊಟ್ಟಿದ್ದು, ಅದಕ್ಕಾಗಿ ನಿನಗಾದ್ರೂ ಉಪಯೋಗಕ್ಕಾಗಲಿ ಅಂತ.
ಆಯ್ತು ಅಜ್ಜಿ.
ಏನಾಯ್ತು?
ಮಗ,
ಎಂತ ಅಜ್ಜಿ, ಏನ್ ಕಳ್ಕೊಂಡ್ರಿ?
ಓ
ನಿಮ್ಮೂರಿನ ಗಾಯಕರೆಲ್ಲ ಮನೆಗೆ ಹೋದ್ರ?
ಇದ್ದಾರಪ್ಪ.
ಮತ್ತೆ ನಾನು ಹೀಗೆ ಮಾಡಿದ್ರೆ ಅವ್ರು ಬಾಯಿ ಹಾಕುದಿಲ್ಲ.
ಓ, ನೀವು ಕೈ ಹಾಕಿದಲ್ಲಿ ಬಾಯಿ ಹಾಕ್ಬೇಕಿತ್ತು ಅವರು.
ಹೌದು, ಬಾಯಿ ಹಾಕಿದಾಗ ಬಾಯ
ಅಜ್ಜಿ ಆಗ್ಬಹುದಾ?
ನಿಮಗೆ ಮನಸ್ಸುಂಟಾ? ನೋಡುವ, ಬಾಯಿ ಹಾಕಿ ನೋಡುವ.
ಸ್ವಲ್ ಸ್ವಲ್ಪ ಉಂಟು.
ಸ್ವಲ್ಪದಲ್ಲೇ ಮುಗಿಸಿ ನೋಡುವ.
ವಾರಿ
ಅಜ್ಜಿ, ಅಜ್ಜಿ, ಎತ್ತವರನ್ನ
ಅಜ್ಜಿ ಅಜ್ಜಿ ಏನಾಯ್ತು ಅಜ್ಜಿ? ಎಲ್ಲಿ ಎಲ್ಲಿ ಎಲ್ಲಿ?
ಏ ದೇವ್ರೇ, ನಿಮ್ಮ ಈ ಲೋಕದಲ್ಲಿ ವಾರಿ ಇಷ್ಟು ಉದ್ದವ?
ಏನಾಯ್ತು? ಇಷ್ಟುದ್ದು ಬೇಡವಾ?
ಏ ನಮ್ಮೂರಲ್ಲೆಲ್ಲ ಇಷ್ಟೆಲ್ಲ ಉದ್ದ ವಾರಿ ಇಲ್ಲ.
ಹ್ಮ್, ಹೌದಾ?
ಹಾ ಹಾ ಹಾ.
ವಾರಿ
ಬಾಕಿ ಲಾಲಿಸೋ ಆ ವಾರಿ ಜಾಂಬಾಕಿ ಲಾಲಿಸು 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 ವಾರಿ ಜಾಂಬಾಕಿ ಲಾಲಿಸು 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 ಪ್ರೀತಿಯ ಇರಿಸೋ
ಏನ್ ಏನಿಟ್ಟಿದ್ದಲ್ಲಿ?
ಇಲ್ಲಿ ಬಾಯಿಲೆ ಪ್ರೀತಿ ಇರುವುದಿಲ್ಲ
ಹಾ, ಎಲ್ಲಿ?
ಹೃದಯದಲ್ಲಿ
ಇಲ್ಲ ಅಲ್ವೇನೆ?
ಹಾ ಹಾಗೆ.
ನಾನು ಹೇಳಿದ್ದು ಪ್ರೀತಿಯ ಇರಿಸು ಅಂತ.
ಹಾ
ಅಷ್ಟೆಲ್ಲ ಒಳ ಬೇಡ ಅಜ್ಜಿ.
ಬೇಡವಾ? ಬಿಡು.
ಪ್ರೀತಿಯ ಇರಿಸು ಪ್ರೀತಿಯ ಇರಿಸು ವಾರಿ ಜಾಂಬಕಿ ಲಾಲಿಸು ಪ್ರೀತಿಯ ನಿಲ್ಲಿಸು ಸಾರ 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 ಸಾರ
ಅಲ್ಲ, ನಿಮ್ ನಿಮ್ಗೆ ಯಾರು ಹೇಳಿದ್ದು ಈ ಈ ಕಾರ್ಯಕ್ಕೆ ಇಲ್ಲಿ ಜನ ಇಲ್ಲ ಅಂತ?
ಎಂತಕ್ಕೆ? ಅಲ್ಲ, ನಿಮ್ಮ ಗಾಯಕರು ಹೇಳಿದ್ರಲ್ಲ,
ಸಾರಸ ಮುದುಕಿ ಅಂತಲ್ಲ,
ಸಾರಸ ಮುದುಕಿ ಅಂದ್ರು.
ಸಾರಸಮುಖಿ.
ಸಾರಸ ಮುಖಿ
ಹೌದು.
ನನಗೆ
ಸಾರಸ ಮೋಕಿ ಸಾರಸ ಮೋಕಿಗೆ ಪಾಲಿಸು ಲಾಲಿಸು ಪಾಲಿಸು ಸಾರಸ ಸಾರಸ ಮೋಕೆ ಪಾಲಿಸು ಲಾಲಿಸು ಪಾಲಿಸು. ಆ ಆ ವಾರಿ ಜಾಂಬಕಿ ಲಾಲಿಸು
ಪ್ರೀತಿಯ
ಸಾರಸ ಮೋಕೆ ಪಾಲಿಸು ಪ್ರೀತಿಯ ನಿಲ್ಲಿಸು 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 ಸಾರಸ ಮುಖಿ ಪಾಲಿಸು ನಿಲ್ಲಿಸು ಪಾಲಿಸು ನಿಲ್ಲಿಸು. ಆ ಆ ಆ
ಪ್ರೀತಿಯ
ಆ ಆ ಆ ಪ್ರೀತಿಯ ನಿಲ್ಲಿಸೋ ಮುಖೆ ಪಾಲಿಸೋ
ಅಜ್ಜಿ, ಅಜ್ಜಿ.
ಏನಾಯ್ತು ಅಜ್ಜಿ?
ಆ ನೀರೇ.